ಸ್ನೇಹಿತರೆ ನಮಸ್ಕಾರ. ವಿಧಾನಸೌಧ ಹತ್ತಿರ ತಾಯಿ ಭುವನೇಶ್ವರಿ ಪ್ರತಿಮೆ ಮುಂಭಾಗದಲ್ಲಿ ಇವತ್ತು 12 ಭಾನುವಾರ ನಾವು ಇಲ್ಲ ಕನ್ನಡ ಮೊದಲ ಬಳಗದವರು ಎಲ್ಲ ಸೇರಿಕೊಂಡು ವಿಶೇಷವಾಗಿ ಒಂದು ವಿಶೇಷ ಹೋರಾಟ, ಇದು ಒಂದು ವಿಶೇಷ ಅಭಿಯಾನ ಮಾಡ್ತಾ ಇರೋದು. ಯಾರು ಮಾಡದಿರ್ತಕ್ಕಂಥ ಕೆಲಸಗಳನ್ನು ಈ ಕನ್ನಡ ಮೊದಲ ಬಳಗದವರು ಮಾಡ್ತಾ ಇದ್ದಾರೆ. ಏನು ಭಯಂಕರ ಬೀದಿಲಿ ನಿಂತ್ಕೊಂಡು ಹೋರಾಟ ಮಾಡೋದು, ಅದನ್ನು ಮಾಡೋದು, ಇದನ್ನು ಮಾಡೋದಲ್ಲ, ಶಾಂತಿಯುತವಾಗಿ ಕನ್ನಡದ ಬಗ್ಗೆ ಅರಿವು ಮೂಡಿಸೋದು. ಕನ್ನಡದ ಬಗ್ಗೆ ನೋಡಿ, ಈ ಥರ ನಾವು ಇಂಡಿಯಾ ಫ್ಲಾಗ್ ಮಾತ್ರ, ಈ ಬಾವುಟ ಮಾತ್ರ ನಾವು ಕೊಡ್ತಾಯಿದ್ರು ಕಾರಲ್ಲಿ. ಇವತ್ತು ಈ ಬಾವುಟಗಳನ್ನು ಕನ್ನಡದಲ್ಲಿ ಪ್ರತಿಯೊಂದು ಕನ್ನಡಿಗರು ತಲುಪಬೇಕು, ಕಾರುಗಳಲ್ಲಿ, ನಿಮ್ಮ ಕಾರುಗಳಲ್ಲಿ ಇರಬೇಕು, ಆ ರೀತಿ ತಲುಪಿಸುವ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಎದೆ ಮೇಲೆ ಬ್ಯಾಡ್ಜ್ ಆಗಿರ್ಬೋದು, ಮತ್ತು ಕಾರಲ್ಲಿ ಇಟ್ಕೊಳ್ಳೋಕ್ಕೆ ಇದೊಂದು ಬಾವುಟ, ಕನ್ನಡ ಬಾವುಟದ್ದು, ಈ ರೀತಿ ಎಲ್ಲ ಸೇರ್ಕೊಂಡು ಈ ಕನ್ನಡ ಮೊದಲ ಬಳಗದವರು ನಾವು ಕೂಡ ಸೇರ್ಕೊಂಡಿದ್ದೀವಿ. ನಿಜವಾಗ್ಲೂ ಇಂಥ ಸ್ನೇಹಿತರು ಸಿಕ್ಕಿರೋದು ನಾವು ಒಂಥರ ಪುಣ್ಯ ಮಾಡಿದ್ದೀವಿ ಅನಿಸುತ್ತೆ. ಇಂಥ ಅದ್ಭುತವಾದ ಸ್ನೇಹಿತರು ಸಿಕ್ಕಿದ್ದಾರೆ. ಇವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಎಲ್ಲರಿಗೂ. ಏನು ಮೊದಲ ಬಳಗ, ಕನ್ನಡ ಮೊದಲ ನೋಡಿ, ಇವತ್ತಲ್ಲಿ ಯಾರೋ ಹೊರದೇಶದವರು ಕೂಡ ಬಂದಿದ್ದರು, ಅವ್ರಿಗೂ ಕೂಡ ಈ ಕರ್ನಾಟಕದ ಒಂದು ಬಾವುಟ ಒಂದು ಅವರಿಗೆ ಆ ಒಂದು ಸ್ಟಿಕ್ಕರನ್ನು ಅವ್ರಿಗೆ ಹಾಕಿದ್ದೀವಿ. ಬಹಳ ಖುಷಿಯಿಂದ ಹಾಕಿಸ್ಕೊಂಡ್ರು ಎಲ್ಲ. Thank you ಅಂತ ಹೇಳಿದ್ರು ಅವರು, ತುಂಬ ಖುಷಿಪಟ್ಟರು. ನಿಜವಾಗ್ಲೂ ನಮ್ಮ ಕರ್ನಾಟಕದ ಬಗ್ಗೆ ಅವ್ರಿಗೆ ತಿಳಿಸ್ಕೊಟ್ರು. ಅಲ್ಲಿ ಬಂದಿರತಕ್ಕಂಥ ನಮ್ಮ ಜ್ಞಾನೇಶ್ ಸಾರು, ಪುಟ್ಟರಾಜಗೌಡರು, ಮೂಡಲ್ ಸೀಮೆ ಮೋಹನ್ ಗೌಡರು ಮತ್ತು ಕೋನ ರಾಜಣ್ಣನವರು, ಮತ್ತು ನಮ್ಮ ಶಂಕರಣ್ಣನವರು, ಸಾರಿಕಾ ಮೇಡಮ್ನವರು, ಮತ್ತು ಜ್ಯೋತಿ ಮೇಡಮ್ನವರು, ಇನ್ನೂ ಅನೇಕ ಜನ, ಮತ್ತು ನಮ್ಮ ವಿಷ್ಣು ಸೇನೆ ಚಂದ್ರು ಅವರು, ಅವರೂ ಕೂಡ ಬಂದು ಇವತ್ತು ಈ ಕಾರ್ಯಕ್ರಮಕ್ಕೆ ಭಾಳ ಅದ್ಭುತವಾಗಿ ಒಂದು ಚಾಲನೆ ಕೊಟ್ಟಿದ್ದಾರೆ. ಏನಪ್ಪ ಅಂದರೆ, ನಾವೊಂದು ಇವತ್ತು ಕನ್ನಡ ಧರ್ಮ ಉಳಿಬೇಕಾಗಿದೆ, ಕನ್ನಡ ಧರ್ಮ ಮಾಡಬೇಕಾಗಿದೆ. ನಾವು ಉತ್ತರ ಭಾರತದವ್ರು ಹೆಂಗೆ ಹಿಂದಿ ಧರ್ಮವನ್ನು ಕಟ್ಟಿದಾರೋ, ನಾವು ಇವತ್ತು ಕರ್ನಾಟಕದವರು, ಕನ್ನಡಿಗರು, ನಾವು ಕರ್ನಾಟಕದಲ್ಲೇ ವಿಶೇಷವಾಗಿ ಕನ್ನಡ ಧರ್ಮವನ್ನು ನಾವು ಕಟ್ಟಬೇಕು ಅಂತಂದೇಳಿ ನಮ್ಮೆಲ್ಲ ಸ್ನೇಹಿತರು ಬಂದು ಇವತ್ತು ವಿಧಾನಸೌಧ ಹತ್ತಿರತಕ್ಕಂಥ ಏನು ಪ್ರತಿಮೆ, ಆ ಭುವನೇಶ್ವರಿ ತಾಯಿ ಪ್ರತಿಮೆ ಇಲ್ಲಿಂದನೇ ಚಾಲನೆ ಕೊಡಬೇಕಂತ ಬಂದರು. ಅಂದರೆ ಏನು ಮಾಡೋಣ, ದುರ್ವಿಧಿ, ಅದಕ್ಕೆ ಗೇಟ್ ಹಾಕಿದ್ದಾರೆ. ಆ ಪ್ರತಿಮೆ ಮಾಡಿದ್ರು ಕೂಡ, ಅದಕ್ಕೆ ಸುತ್ತಲೂ ಕಾಂಪೌಂಡ್ ಇದ್ದರೂ ಕೂಡ ಯಾರು ಹೋಗಂಗಿಲ್ಲ, ಬೀಗ ಜಡಿದು ಕುಂತ್ಕೊಂಡಿದ್ದಾರೆ ಆ ಪ್ರತಿಮೆಗೆ.
ಈಗಾಗಲೇ ವಿಶ್ವದಾದ್ಯಂತ ಪಸರಿಸಿದೆ.
ಯಾವಾಗ ಓಪನ್ ಮಾಡ್ತಾರೋ, ಯಾವ ಟೈಮಲ್ಲಿ ಓಪನ್ ಇರುತ್ತೋ ಗೊತ್ತಿಲ್ಲ.
ಯಾಕೆ ಅಂತಂದ್ರೆ ನಿಷ್ಕಲ್ಮಶವಾಗಿ ಮಾಡಿದಂತಹ ಒಂದು ತಂಡ ಯಾವ್ದಾದ್ರು ಇದ್ರೆ ಅದು ಕನ್ನಡ ಮೊದಲು ತಂಡ ಅಂತ ಹೇಳಿ ನಿಮ್ಮೆಲ್ಲರಿಗೂ ಕೂಡ ಆ ತಂಡದ ಸದಸ್ಯನಾಗಿ ನಾನು ಒಬ್ಬ ಇದ್ದೀನಿ ಅಂತ ಹೇಳೋದಕ್ಕೆ ಹೆಮ್ಮೆ ಪಡ್ತೀನಿ.
ಅದನ್ನು ನೋಡೋಕ್ಕೂ ಕೂಡ ಪರ್ಮಿಷನ್ ತಗೋಬೇಕು, ಅದ್ರೊಳಗೆ ಹೋಗೋಕ್ಕೂ ಕೂಡ ಪರ್ಮಿಷನ್ ತಗೋಬೇಕು. ಈ ರೀತಿ ಕರ್ನಾಟಕದಲ್ಲಿ ಕನ್ನಡ ಅದು ಇಟ್ಟರೂ ಕೂಡ ಇವತ್ತು ನಾವು ಇಂಥ ಪರಿಸ್ಥಿತಿ ಇದೆ ನೋಡಿ.
ಮೊದಲನೇದಾಗಿ ನಿಮ್ಮೆಲ್ಲರ ಜೊತೆ ಇಂಥ ಇಂಥ ಹಿರಿಯ ಹಿರಿಯ ಹೋರಾಟಗಾರರು ನಾವಿನ್ನೂ ಕೂಡ ನಮ್ಮ ತಂದೆ ಯುವಕರೇ ಆಗಿರಲಿಲ್ಲ, ಅಂತ ವಯಸ್ಸಿಂದ ಕೂಡ ಹೋರಾಟ ಮಾಡ್ತಾ ಇದ್ದಾರೆ.
ನಮಗೆ ಕರ್ನಾಟಕದಲ್ಲಿ ಮುಂದಿನ ದಿವಸದಲ್ಲಿ ನೋಡಿ, ನಮ್ಮ ಪುಟ್ಟರಾಜಗೌಡರು ಮಾತಾಡ್ತಿದ್ದಾರೆ, ಜ್ಞಾನೇಶ್ ಸರ್ ನಿಂತ್ಕೊಂಡಿದ್ದಾರೆ, ಈ ಕಡೆ ಚಂದ್ರು ಅವರು ಇದ್ದಾರೆ, ಇನ್ನೂ ಅನೇಕ ಜನ ಬಂದಿದ್ದರು ಭಾಳ. ಮತ್ತು ಇವರು ಕೋನ ರಾಜಣ್ಣನವರು, ವಿ ಪುರಂನವರು ಭಾಳ ಅದ್ಭುತವಾದ ಹೋರಾಟಗಾರರು.
ಅಂಥವ್ರ ಜೊತೆ ನಾವು ನಿಂತಿದ್ದೀವಿ ಅಂದ್ರೆ ನಮ್ಮ ಪುಣ್ಯ ಅಂತ ಭಾವಿಸ್ತಾ ಮೊದಲನೇದಾಗಿ ನಿಮ್ಮೆಲ್ಲರಿಗೂ ನಮಸ್ಕಾರ ಮಾಡ್ತಾ, ತಾಯಿ ಭುವನೇಶ್ವರಿ ಕಾಲ ಕಾಲಕ್ಕೆ ನಮ್ಮ ಹಿರಿಯ ಹೋರಾಟಗಾರರು ಚನ್ನಪಟ್ಟಣದವರು ಹೇಳ್ತಾ ಇದ್ರು, ಕಾಲ ಕಾಲಕ್ಕೆ ತನಗೆ ಬೇಕಾದಂತಹ ಮಕ್ಕಳನ್ನ ತಾನೇ ಹಡಿತಾಳೆ, ತನ್ನ ಸೇವೆಗೋಸ್ಕರ ತನ್ನ ಮಕ್ಕಳನ್ನ ಹಡೆಯುವಂತಹ ಶಕ್ತಿ ಆ ಭುವನೇಶ್ವರಿಗಿದೆ.
ಅವರು ಕೂಡ ತುಂಬ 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 ನೋಡಿ, ಇವರು ಶಂಕರ್ ಸರ್ ಈ ಕಡೆ ಇರೋರು. ಇವರೆಲ್ಲ ಅವಾಗ ಗೋಕಾಕ್ ಚಳವಳಿ ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂಥ ಇವರು ನಾಯಕರು. ಇವ್ರ ಜೊತೆಗಿರೋದಕ್ಕೂ ನಮಗೂ ಕೂಡ ಭಾಳ ಸಂತೋಷ. ಇಂಥವ್ರ ಜೊತೆಗೆ ನಮಗೆ ಸಿಕ್ಕಿದ್ದಾರೆ, ಒಳ್ಳೊಳ್ಳೆ ವಿಚಾರಗಳು ತಿಳಿಸ್ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಹೋರಾಟದ ಯಾವ ರೀತಿ ಮಾಡಿದ್ರು ಅಂತೇಳಿ ನಮಗೆ ತಿಳಿಸ್ಕೊಟ್ಟಿದ್ರು, ತಿಳಿಸ್ಕೊಡ್ತಾರೆ.
ಭುವನೇಶ್ವರಿ ತಾಯಿ ಒಂದೇ ಅಲ್ಲ, ನಾವು ಇವತ್ತಿರ್ತೀವಿ, ನಾಳೆ ಇನ್ನೊಬ್ರು ಇರ್ತಾರೆ, ನಿರಂತರವಾಗಿ ನಡೀಲಿ ಅಂತ ಹೇಳಿ ಕನ್ನಡ ಮೊದಲು ತಂಡಕ್ಕೆ ಇಂತಹ ವಿಶೇಷ ವಿನೂತನ ಕಾರ್ಯಕ್ರಮಗಳನ್ನ ಜಗತ್ತಿಗೆ ಪರಿಚಯಿಸುವಲ್ಲಿ ನೀವೇ ಮೊದಲು, ಹಾಗೆ ಕನ್ನಡನೇ ಮೊದಲು ಅಂತ ಹೇಳಿ ಧನ್ಯವಾದ ಹೇಳ್ತೇನೆ.
ನಮ್ಮ ಪುಟ್ಟರಾಜಗೌಡರು ಭಾಳ ಅದ್ಭುತವಾಗಿ ಮಾತಾಡ್ತಿದ್ದಾರೆ
ನಮಸ್ಕಾರ.
ನೋಡಿ. ಇದು ನಮ್ಮ ಎಲ್ಲರಿಗೂ ನಮಸ್ಕಾರ, ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಇವತ್ತಿಲ್ಲಿ ಬಂದಿರೋ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಕರ್ನಾಟಕ, ಕರ್ನಾಟಕ ಅಂದರೆ ಕನ್ನಡ, ಕನ್ನಡ ಅಂದರೆ ಕರ್ನಾಟಕ. ನಾವು ಕನ್ನಡಿಗರು, ಇಡೀ ದೇಶಕ್ಕೆ ಗೊತ್ತು, ಇಡೀ ಪ್ರಪಂಚಕ್ಕೆ ಗೊತ್ತು ಕನ್ನಡದ ಶಕ್ತಿ ಏನನ್ನೋದು. ಯಾಕಂದರೆ ಇಡೀ ಮುಕ್ಕಾಲ ದೇಶ ಆಳಿರೋದು, ಆಡಳಿತ ನಡೆಸಿರೋದು ನಾವು ಕರ್ನಾಟಕದವರು, ಕನ್ನಡಿಗರು. ಅದನ್ನು ಹೆಮ್ಮೆ ಪಡ್ಬೇಕು ನಾವು, ಇಂಥ ಭೂಮಿ ತಾಯಿ ಮೇಲೆ ಹುಟ್ಟಿದೀವಿ ಅಂತ. ಇವತ್ತಿಲ್ಲಿ ಬಂದಿರೋ ಉದ್ದೇಶ ಏನಪ್ಪ ಅಂದರೆ, ನಾವು ಕರ್ನಾಟಕದಲ್ಲಿ ಇವತ್ತಿನಿಂದ ಕರ್ನಾಟಕ ಕನ್ನಡ ಧರ್ಮ ಅಂತ ನಾವು ಹುಟ್ಟಾಕ್ತಾ ಇದೀವಿ. ನಮಗೆ ಬೇರೆಯವ್ರು ಕಟ್ಟಿರೋದು ಬೇಕಾಗಿಲ್ಲ, ಬೇಕಾದಷ್ಟುಗಳು ಏನೇನೋ ಮಾಡ್ತಾರೆ, ಅದಕ್ಕೆ ಯಾವುದು ಬೇಡ ನಮಗೆ. ಇದನ್ನ ಇವತ್ತಿನಿಂದ ನಾವು ಸ್ಟಾರ್ಟ್ ಮಾಡಿದ್ರೆ ಇಡೀ 365 ದಿನನೂ ಇದು ಚಾಲ್ತಿಯಲ್ಲಿ ಇರಬೇಕು ಅಂತಂದೇಳಿ ಎಲ್ಲ ಸ್ನೇಹಿತರಿಗೂ ಕೇಳ್ಕೊಂತ ಇದೀನಿ. ಕನ್ನಡ ಧರ್ಮ, ಬೇರೆ ಧರ್ಮ ಬೇಕಾಗಿಲ್ಲ ನಮಗೆ. ಕನ್ನಡ ಧರ್ಮ, ಕರ್ನಾಟಕದಲ್ಲಿದ್ದೀವಿ, ನಾಳೆ ಕರ್ನಾಟಕದಲ್ಲೇ ನಾವು ಅನ್ನ ತಿಂತಿದೀವಿ, ಕರ್ನಾಟಕದಲ್ಲೇ ಮಣ್ಣು ಹಾಕ್ತೀವಿ. ನಾವು ನಾಳೆ ಏನಾಗ್ತೀವಿ ಗೊತ್ತಿಲ್ಲ. ಇವತ್ತು ಇರೋವಷ್ಟು ದಿವಸ ಒಳ್ಳೆ ಕೆಲಸ ಮಾಡ್ಬೇಕಂತಂದೇಳಿ ಎಲ್ಲ ಸ್ನೇಹಿತರಲ್ಲಿ ಕೇಳ್ಕೊಂತ ಇದೀನಿ. ಕನ್ನಡ, ಕರ್ನಾಟಕ, ಕರ್ನಾಟಕ ಧರ್ಮ, ಕನ್ನಡ ಧರ್ಮ. ಎಲ್ಲರಿಗೂ ಸ್ನೇಹಿತರೆ ನಮಸ್ಕಾರ.
ಕನ್ನಡನೇ ಜಾತಿ, ಕನ್ನಡನೇ ಧರ್ಮ.
ಕಾಫಿ ಎಷ್ಟು ಬೇಕಾದ್ರೂ.